ಕಿಚ್ಚ ಸರ್ಗೆ ಮಾಸ್ಗೆ ಮ್ಯಾಕ್ಸಿಮಮ್ ಮ್ಯಾಕ್ಸ್. ಓಕೆ, ನಿಮ್ಮ ಪ್ರಶ್ನೆಗೆ ಎಲ್ರಿಗೂ ನಮಸ್ಕಾರ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ, ಕಿಚ್ಚ ಸರ್ ಜೊತೆ ವರ್ಕ್ ಮಾಡೋದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದ್ರೆ, ಒಂದ್ ಶಬ್ದದಲ್ಲಂತೂ ಹೇಳಕ್ಕಾಗಲ್ಲ. ಲೈಕ್ ಒಂದು ಯೂನಿವರ್ಸಲ್ ಎಕ್ಸ್ಪೀರಿಯನ್ಸ್. ಒನ್ ವರ್ಡ್ ಅಲ್ಲಿ ಹೇಳೋದಾದ್ರೆ universal experience.
Lovely, Sukrutha. And right now it's time to talk to the very beautiful, very talented, already Kannada movies ಅಲ್ಲಿ ನಟಿಸಿ ವೆರಿ ಟ್ಯಾಲೆಂಟೆಡ್ ಅಂತ ತೋರಿಸ್ಕೊಂಡಿದ್ದಾರೆ. So Samyuktha, very warm welcome to you. I request to kindly share your experience with us, please.
Volume please. ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಸರ್ನ ಮಾಸ್ ಫೈಟ್ ಅಲ್ಲಿ ನೋಡಿದ್ದೀರಾ? ಹಾ,
ಮಾಸ್ ಫೈಟ್ ಅಲ್ಲಿ ನೋಡಿದ್ದೀರಾ?
ಫೈಟು ಡ್ಯಾನ್ಸ್ ಒಟ್ಟಿಗೆ ಮಾಡೋದು ನೋಡಿದ್ದೀರಾ? ಈ ಸಿನಿಮಾಲಿ ನಿಮ್ಗೆ ಸರ್ ಫುಲ್ ಫಾರ್ಮ್ ಅಲ್ಲಿ ಫೈಟು ಡ್ಯಾನ್ಸ್ ಆಮೇಲೆ
ಫೈಟ್ ಜೊತೆ ಡಾನ್ಸ್.
ಫೈಟ್ ಜೊತೆ ಡಾನ್ಸು ಎಲ್ಲ ಈ ಸಿನಿಮಾಲಿದೆ. ಸೊ ಎಲ್ಲರೂ ಇದನ್ನ biggest hit of the year ಮಾಡಕ್ಕಾತ? First day first show ಎಷ್ಟು ಜನ ನೋಡ್ತೀರಾ? ಪ್ರಾಮಿಸ್? God promise?
ಇಲ್ಲಿ ಸ್ವಲ್ಪ ಪ್ಲೀಸ್ ಸ್ಟ್ಯಾಂಪೇಡ್ ಎಲ್ಲ ಮಾಡಬೇಡಿ. ಆಲ್ರೆಡಿ ಒಂದ್ ಸಿನಿಮಾದಲ್ಲಿ ಸ್ಟ್ಯಾಂಪೇಡ್ ಆಗಿ ಆ ಹೀರೋಗೆ ಪ್ರಾಬ್ಲಮ್ ಆಗಿರೋದು ನಿಮ್ಗೆ ಗೊತ್ತು. ಸೊ ನೀವು ಕಿಚ್ಚ ಅಭಿಮಾನಿಗಳಾದ್ರೆ ನಿಮ್ಮ ಹೀರೋಗೋಸ್ಕರ ಇಲ್ಲಿ ಪ್ಲೀಸ್ ಕೇರ್ಫುಲ್ ಆಗಿರಿ ಪ್ಲೀಸ್. ಇದೊಂದೇ ರಿಕ್ವೆಸ್ಟ್.
ಏನಲ್ಲ, ನೀವ್ ಹೇಳಿದ ತಕ್ಷಣ ಕೇಳ್ಬಿಟ್ರು ಅವರೆಲ್ಲ, ಓಕೆ ಅಂತ ಅನ್ಬಿಟ್ರು. ಎಷ್ಟು powerful! That is why I said ಇವರಿಬ್ರು ತುಂಬಾ ಪವರ್ಫುಲ್ ಅಂತ ಅನ್ಬಿಟ್ಟು. ನೀವು ಹೇಳಿದ ಮಾತೆಲ್ಲ ಕೇಳ್ಬಿಟ್ರು. ಅದೇ ತರ ಎಲ್ಲ ಸ್ವಲ್ಪ ಹೇಳಿ ಅಲ್ವಾ, ಸ್ವಲ್ಪ ಹುಷಾರಾಗಿರೋದಕ್ಕೆ.
ಎಲ್ಲಾ ಕಿಚ್ಚ ಅಭಿಮಾನಿಗಳಿಗೆ ಒಂದೇ ಒಂದು ರಿಕ್ವೆಸ್ಟ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ತುಂಬಾ ಸಭ್ಯತೆಯಿಂದ ಇರಿ. ಸರ್ ಬರ್ತಾರೆ ಸರ್, ಈಗ ಆಲ್ರೆಡಿ ಬಂದಿದ್ದಾರೆ ಸರ್, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ. ಸೊ ಆ ಕ್ಷಣದಲ್ಲಿ ಪ್ಲೀಸ್ ಯಾರು ತಳ್ಳಾಟ ಮಾಡಬೇಡಿ ಪ್ಲೀಸ್. ಒಂದೇ ಒಂದು ರಿಕ್ವೆಸ್ಟ್. ಅಂಡ್ ಲೇಡೀಸ್ ಎಲ್ಲ, I hope ನೀವು ಸೇಫ್ ಇದ್ದೀರಾ, because ನಾನು ಅಲ್ಲಿಂದನೇ ಬಂದೆ, ನನ್ನನ್ನೇ ಎಳ್ದಾಡ್ಬಿಟ್ರು. ಸೊ ಲೇಡೀಸ್ ಎಲ್ಲ ಪ್ಲೀಸ್ ಸೇಫ್ ಆಗಿರಿ, ರಿಕ್ವೆಸ್ಟ್ ಮಾಡ್ಕೊಂತೀನಿ ಪ್ಲೀಸ್.